ಅದು ಹೇಳುತ್ತೆ ನಿಮ್ಮ ಜಾತಕ.
ಹೌದು ಮೇಡಮ್.
ಮತ್ತು ತುಂಬ ಅಂತಂದರೆ ದುಡ್ಡನ್ನು ಕಳ್ಕೊಂಡಿರೋದು ಅಥವಾ ಸಾಲಕ್ಕೆ ಹೋಗಿರೋದು, ಲೋನ್ಗೆ ಹೋಗಿರೋದು, ಅದನ್ನು ಕಟ್ಟೋಕ್ಕಾಗ್ದಿರ ಮೇಲಿಂದ ಮೇಲೆ ನೀವು ದುಡ್ಡನ್ನು ಲೋನು ಸಾಲ ಮಾಡೋದು, ಅದು ಒಂದು ಕೂಡ ಹೇಳ್ತಾ ಇದೆ ನಿಮ್ಮ ಜಾತಕ.
ಹೌದು ಮೇಡಮ್.
ಯಾಕಂದರೆ ನಿಮ್ಮ ಟೈಮ್ ಕೂಡ ಹಾಗೇ ಇದೆ, ನಿಮ್ಮ ಗ್ರಹಗಳು ಕೂಡ ಹಾಗೇ ಇದೆ. ಸೊ ಸಿಂಪಲ್ ಸರ್, ನೀವು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ಖಂಡಿತವಾಗ್ಲೂ. ಯಾಕಂದರೆ ನಿಮಗೆ ತುಂಬ ಇವಾಗ ನಡೀತಾ ಇರೋ ಟೈಮ್ಗಿಂತ ನಿಮಗೆ ತುಂಬ ಚೆನ್ನಾಗಿ ನಿಮಗೆ ಪಾಸಿಟಿವ್ ಕೊಡುವಂಥ ಗ್ರಹ ಬಂದು ನಿಮಗೆ ಗುರು ಸರ್. ಸೊ ಗುರುವಿನ ಒಂದು ಬ್ರೇಸ್ಲೆಟು ಸ್ಟೋನ್ ಯೂಸ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ನಮ್ಮ ಸಂಸ್ಥೆಗೆ ಕರೆ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಇನ್ನೊಂದು ಸತಿ ನಮ್ಮ ಸಂಸ್ಥೆಗೆ ಕರೆ ಮಾಡಿ, ನಮ್ಮ ಆಫೀಸ್ಗೆ ಜಾತಕ ಕೇಳ್ಕೊಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ತಾವು ಕೂಡ ತಮ್ಮ ಸಮಸ್ಯೆ ಬಗ್ಗೆ ಕೇಳಬೇಕು, ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅಂತಿದ್ರೆ ಕಾಣಿಸ್ತಿರುವಂತಹ ನಂಬರ್ ಏನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿದೆ, ಆ ನಂಬರ್ಗೆ ಕರೆ ಮಾಡಿದ್ರೆ ಮೀತಾ ಮೇಡಮ್ ಹತ್ರ ಮಾತಾಡ್ಬೋದು. ಅಷ್ಟೇ ಅಲ್ಲ, ಸೊ ಖುದ್ದಾಗಿ ಅವರನ್ನು ನೇರವಾಗಿ ಭೇಟಿ ಮಾಡಿ ತಮ್ಮ ಎಷ್ಟು ಸಮಸ್ಯೆಗಳಿದ್ವೋ ಅವೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕಂಡುಕೊಳ್ಬಹುದು. ಮತ್ತೊಬ್ಬರು ಕಾಲರ್ ಇದ್ದಾರೆ, ಯಾರು ಎಲ್ಲಿಂದ ಕರೆ ಮಾಡಿದ್ದಾರೆ? ಹಲೋ,
ಹಲೋ.
ನಮಸ್ತೆ, ತಮ್ಮ ಹೆಸರು?
ಹಲೋ.
ನಮಸ್ತೆ, ಕೇಳಿಸ್ತಿದ್ಯಾ?
ಹಲೋ.
ಹಲೋ, ನಮಸ್ತೆ. ಓಕೆ, ನಮಸ್ತೆ.
ಕರೆ ಕಟ್ಟಾಯ್ತು
ಹಲೋ.
ನಮಸ್ತೆ, ಯಾರಿದು?
ಹಲೋ, ನಮಸ್ತೆ ಮೇಡಮ್, ನಾನು ಸುನೀತಾ ಅಂತ.
ಸುನೀತಾ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಾವು ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಅವರ ಹುಟ್ಟಿದ ದಿನಾಂಕ ಮತ್ತು ಸಮಯನ ತಿಳಿಸಿ.
ಡೇಟು ಟೈಮ್ ಈಗ ಗೊತ್ತಿಲ್ಲ, ಆದರೆ ರಾಶಿ ನಕ್ಷತ್ರ ಗೊತ್ತು. ಮೇಷ ರಾಶಿ, ಕೃತಿಕಾ ನಕ್ಷತ್ರ.
ಓಕೆ, ಮೀತಾ ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್.
ನಮಸ್ತೆ ಮೇಡಮ್.
ಮೇಷರಾಶಿ. ಹಲೋ, ನಮಸ್ತೆ ಮೇಡಮ್.
ನಿಮ್ಮ ಕರೆ ಸಿಕ್ಕಿದ್ದು ಖುಷಿ ಆಗೋಯ್ತು. ಈಗ ತಾನೇ ಟ್ರೈ ಮಾಡಿದೆ, ಒಂದೇ ಸರಿಗೆ ಸಿಕ್ತು. ನಿಮ್ಮ ಹತ್ರ ಮಾತಾಡೋದಕ್ಕೆ ಅದೃಷ್ಟನೇ ಬಂತು ಅಂದ್ಕೊತೀನಿ ನಾನು.
Thank you madam, ಬೆಳಗ್ಗೆನೇ ಒಳ್ಳೆ ಪಾಸಿಟಿವ್ ನ್ಯೂಸ್ ಹೇಳಿದ್ರಿ. ಅದೇ ರೀತಿ ನಮ್ಮ ಪ್ರೋಗ್ರಾಮ್ ನೋಡ್ತಾ ಇರಿ. ನಮ್ಮ ಕರೆ ಸಿಕ್ಕಿಲ್ಲ ಅಂತ ಅಂದರು ನಮ್ಮ ಪ್ರೋಗ್ರಾಮಲ್ಲಿ ಪ್ರತಿಯೊಂದನ್ನು ನಾನು ಹೇಳ್ತಾ ಇರ್ತೀನಿ. ಯಾಕಂದರೆ ಟಿಪ್ಸ್ ಆಗಿರ್ಬೋದು, ಮತ್ತು ಯಾವ ರೀತಿ ಇರಬೇಕು ಅನ್ನೋದಾಗಿರ್ಬೋದು, ಎಲ್ಲವನ್ನು ಹೇಳ್ತಾ ಇರ್ತೀನಿ. ಮತ್ತು ನಮ್ಮ ಒಂದು ಸ್ಟೋನು crystal ಬಗ್ಗೆ ಬಹಳ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ, ಅದನ್ನು ಯೂಸ್ ಮಾಡಿ. ಯಾರ ಬಗ್ಗೆ ಕೇಳಬೇಕಮ್ಮ?
ಮೇಡಮ್, ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಗಿತ್ತು. ಅವರು ಮೇಷರಾಶಿ, ಕೃತಿಕಾ ನಕ್ಷತ್ರ.
ಅದೇ ಮೇಷರಾಶಿ ಅಂತ ಹೇಳಿದ್ರಿ. ಸೊ ಮೇಷರಾಶಿ ಅಂತ ಬಂದಾಗ ಇವಾಗ ಮೇಷರಾಶಿಯವ್ರಿಗೆ ಚೆನ್ನಾಗಿದೆ.
ಹೌದು.
ಆದರೆ ಎಲ್ಲೋ ಒಂದು ಕಡೆ ಮೂರನೇ ತಿಂಗಳಂದರೆ ಮಾರ್ಚ್ ಏಪ್ರಿಲಲ್ಲಿ ತುಂಬ ಸ್ವಲ್ಪ ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳುತ್ತೆ. ಮತ್ತು ಮೇಷರಾಶಿಯವ್ರಿಗೆ ನೋಡಿ, 12ನೇ ಮನೆಯಲ್ಲಿ ಶನಿ, ಅಂದರೆ ವ್ಯಯಸ್ಥಾನದಲ್ಲಿ ಮೀನರಾಶಿಯಲ್ಲಿ ಶನಿ ಬಂದಿರೋದ್ರಿಂದ ಈ 2 ವರ್ಷದಿಂದ ಸ್ವಲ್ಪ ಏನಾದರೂ ತೊಂದರೆಗಳು, ಅಪಘಾತಗಳು ಮನೇಲಿ, ಮತ್ತು ಏನಾದರೂ ಕಳ್ತನ ಆಗೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಕುಟುಂಬದ ಸಮಸ್ಯೆ ಅತಿ ಹೆಚ್ಚು ಇರುತ್ತೆ ಮೇಷರಾಶಿಯವ್ರಿಗೆ.
ಮೇಡಮ್, ನೀವು ಮೊನ್ನೆ ಹೇಳಿದ್ರಿ, ನಾನು ಕೇಳಿದ್ದೆ ನಿಮ್ಮನ್ನ, ಇದು ಲೈವ್ ಬಂದಾಗ ಫೇಸ್ಬುಕ್ಕಲ್ಲಿ.
ಹಾಂ,
ಆಗ ನೀವು ಸೈಟ್ ಒಂದು ಆಗತ್ತೆ ಅಂತ ಹೇಳಿದ್ರಿ, ಅದು ದಾರಿ ಕಾಣಿಸ್ತಿದೆ.
ಹ್ಞೂ.
ಇವಾಗ ನಾವು 16ನೇ ತಾರೀಕು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಹಾಕ್ಕೋಬೇಕು ಅಂತ ಇದ್ದೀವಿ. ಆಗತ್ತಾ, ಮಾಡ್ಬೋದಾ ಆ ದಿವಸ ಅಂತ ಕೇಳಬೇಕಾಗಿತ್ತು ಮೇಡಮ್.